ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, Karnataka ಸರ್ಕಾರದ ವಸತಿ ಮತ್ತು Wokf ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವರಾದ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ನಾಲ್ಕು ಬಾರಿ ಜಯಶೀಲರಾಗಿರ್ತಕ್ಕಂಥ ಯಶಸ್ವಿ ಶಾಸಕರಾಗಿರುವ ಸನ್ಮಾನ್ಯ ಶ್ರೀ B Z Zameer Ahmed Khan ರವರ ಅಮೃತ ಹಸ್ತದಿಂದ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ವಿವಿಧ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆಯನ್ನು ಯಶಸ್ವಿಯಾಗಿ ನೆರವೇರಿಸಿದರು. ಚಿನ್ನರ ಆಟದ ಮೈದಾನ, ಮಕ್ಕಳ ಕೂಟ, ಪಂಪ ಮಹಾಕವಿ ರಸ್ತೆ, ವಾರ್ಡ್ ನೂರ ನಲವತ್ತು. ಶುದ್ಧ ಕುಡಿಯುವ ನೀರಿನ ಘಟಕ, ಕಣಿಯರ ಕಾಲೋನಿ, ವಾರ್ಡ್ ಸಂಖ್ಯೆ ನೂರ ನಲವತ್ತು. ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ, ಮಿನಿ ಬಕ್ಷಿ ಗಾರ್ಡನ್, ವಾರ್ಡ್ ಸಂಖ್ಯೆ ನೂರ ಮೂವತ್ತ ಒಂಬತ್ತು. ಬಾರ್ಲೈನ್ ಇಂಗ್ಲಿಷ್ ಮತ್ತು ಉರ್ದು ಶಾಲೆಯಲ್ಲಿ ನಿರ್ಮಿಸಿರುವ ಹೆಚ್ಚುವರಿ ಐದು ಕೊಠಡಿಗಳ ಉದ್ಘಾಟನೆ, ಛಲವಾದಿ ಪಾಳ್ಯ, ವಾರ್ಡ್ ನೂರ ಮೂವತ್ತೆಂಟು. ಮಾಜಿ ನಗರ ಪಾಲಿಕೆ ಸದಸ್ಯರಾದ ನಾಜಿಮಾ ಅಯೂಬ್ ಖಾನ್ ರವರ ನೂತನ ಆಡಳಿತ ಕಚೇರಿ ಉದ್ಘಾಟನೆ, ಟಿಪ್ಪು ನಗರ. ಈ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆಯ ವಿಶೇಷ ಸುದ್ದಿ ವರದಿ ನಿಮಗಾಗಿ ನಿಮ್ಮ ಸಮುದಾಯ ಟಿವಿಯಲ್ಲಿ ನೋಡಿ, ಕಾಮೆಂಟ್ ಮಾಡುವುದರ ಮುಖಾಂತರ ಪ್ರೋತ್ಸಾಹಿಸಿ.